ಎಲ್ಲಿ ತೂಗ್ತೀರಿ ಎಲ್ಲಿ ತೂಗ್ತೀರಿ ಅದ್ರನ್ನ?
ಆಯ್ತಾ?
ಫ್ರೆಂಡ್ಸ್, ಡೆಕೋರೇಷನ್ ಮಾಡೋರು ಒಂಚೂರು ಚಲೋನೇ ಇಲ್ಲ idea.
ನಿಲ್ಸ್ಕಣ ಫೋಟೋ ನಿಲ್ಸ್.
Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೆಟ್ಸ್ ಬೆಳಗ್ಗೆ ತಿಂಡಿಯಾಗಿ ಇನ್ನು ಸುಮಾರಷ್ಟು ಕೆಲಸ ಎಲ್ಲನೂ ಆಯಿತು ನಮ್ಮದು. ಬೆಳಿಗ್ಗೆಯ ದಿನ ಎಂತೇಳಿ ಅಡಿಕೆ ಅಂಗಡಿಯಲ್ಲಿ ಒಟ್ಟು ಮಾಡಿಟ್ಟಿರ್ತೀವಿ ನೋಡಿ, ಅದನ್ನೆಲ್ಲ ಇವತ್ತು ಚೀಲವನ್ನು ತುಂಬಿಸಿ ಅಟ್ಟದ ಮೇಲೆ ತಗೊಂಡೋಗಿ ಇಟ್ಟದ್ದು. ಯಾಕೆಂತಂದರೆ ನಾಳೆಯಿಂದ ಮಳೆ ಶುರು ಆಗುತ್ತಂತೆ. ಹಾಗಾಗಿ ಅಂದರೆ ವಾತಾವರಣ ಇಲಾಖೆಯವರು, ಹವಾಮಾನ ಇಲಾಖೆಯವರು ಅಂತೇಳಿ ಫ್ರೆಂಡ್ಸ್ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮಳೆ ಬರ್ಬೋದು ಅಂತ ನಾವು ನಿರೀಕ್ಷೆ ಮಾಡಿ ಅಡಿಕೆಯನ್ನೆಲ್ಲ ತುಂಬಿ ಇವತ್ತು ಜಾಗ್ರತೆ ಮಾಡಿ ಇಟ್ಟಂದು. ಇವಾಗ ನಾನು ಹೊರಟಿದ್ದು ಬರ್ತಡೇ ಮನೆಗೆ. ಹಾಗೆ ಬನ್ನಿ, ಏನೇನೆಲ್ಲ ತಯಾರಿ ಆಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಡೆಕೋರೇಷನ್ಸ್ ಎಲ್ಲ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಹಾಗೆ ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ರೆಡಿಯಾಗಿ ಹೋಗೋದು. ಈಗ ಒಂದು ರೌಂಡ್ ನೋಡ್ಕೊಂಡು ಬರೋದಕ್ಕೆ ಯಾವ ರೀತಿ ತಯಾರಿ ಆಗ್ತಿದೆ ಅಂತ ನೋಡೋದಕ್ಕೆ ಹೋಗ್ತಾ ಇರೋದು, ಆಯಿತಾ? ಬನ್ನಿ ಫ್ರೆಂಡ್ಸ್. ಬರ್ತಡೇ ಹುಡುಗನ ಅಮ್ಮ ಬಟ್ಟೆ ತೊಳಿತಾ ಇದ್ದಾಳೆ ಇವಾಗ. <laughs> ಮಾಡಾಯ್ತು ಫ್ರೆಂಡ್ಸ್, ಬರ್ತಡೇ ಮನೆಗೆ ಬಂದಾಯ್ತು. ನಮ್ಮ ರಾಘಣ್ಣ ಎಂತ ಎಣ್ಣೆ ಹಚ್ಕೊಂತಿದ್ದಾನ ಹೆಂಗೆ? ಹಾಯ್ ಮಾಡು.
ಸುಮ್ಮನುಳಿಯೇ ಕಟಿಂಗ್.
ಹ್ಞೂ ಚಂದಕ್ಕೆ ಬರ್ಬೇಕ ನೋಡಿ ನಮ್ಮ ಅಣ್ಣನ ಕೆಲಸ. ಆಗೋಯ್ತಾ ಡೆಕೋರೇಷನ್ಸ್ ಅಲ್ಲವಾ?
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ರು.
ಹ್ಞೂ ಬರ್ತಡೇ ಹುಡುಗನ ದೊಡ್ಡಮ್ಮ ಹಾಯ್ ಮಾಡಿ. ಇದೇನು ಹೇರ್ ಸ್ಟೈಲು? ಬರ್ತಡೇ ಹುಡುಗನ ಅಪ್ಪ ಬಂದರು ನೋಡಿ. ಎಲ್ಲ ಬರ್ತಡೇ ಹುಡುಗನೇ ಕಾಣೋಕಿಲ್ಲ, ನಿದ್ರೆ ಮಾಡನಿಯ ಎಲ್ಲ ಚಂದ ಮಾಡ್ಕಟ್ಟಿ. ಹಿತ ಎಲ್ಲೋಯ್ತೆ? ಮಲ್ಗದಿಯ? ಹೌದಾ ಫ್ರೆಂಡ್ಸ್, ಇಲ್ಲೆಲ್ಲನೂ ಅಡುಗೆ ತಯಾರಿ ಆಗ್ತಾ ಇದೆ. ಅದಕ್ಕೊಂದು ಗಮ್ ಕೊಡ್ತೀರಲ್ಲ ಅವರು ಅಂಟ್ಸೋದು ಅದು.
ಗಮ್ ಅದೇ ಗಮ್ ಅನ್ಸಿರೋ.
ಹಾಂ, ಅದೆಲ್ಲ ಕಟ್ಟುದಲ್ವಾ, ಹಾಗೆ ಇರುದ ಕೆಳಗಿದ್ದೊಂದು ಕಟ್ಟಿ ಮತ್ತೆ ಪಟ ಪಟ. ಎಲ್ಲಿ ತೂಗ್ತೀರಿ ಎಲ್ಲಿ ತೂಗ್ತೀರಿ ಅದ್ರನ್ನ?
ಎರಡು ಮಾಡ ಎರಡು ಮಾಡ ಆಯ್ತಾ?
ಫ್ರೆಂಡ್ಸ್, ಡೆಕೋರೇಷನ್ ಮಾಡೋರು ಒಂಚೂರು ಚಲೋನೇ ಇಲ್ಲ, ಐಡಿಯಾನೇ ಇಲ್ಲ ಅವ್ರಿಗೆ. ನೋಡಿ ಒಟ್ಟು ರಸಿ ಮಾಡ್ಕೊಂತವ್ರಿ.
ಐಡಿಯಾ ಇಲ್ಲದ ಈ ತರ ಮಾಡಿದ್ದಾರೆ.
ಸಿ ಅದು ಒಂದು ಡೆಕೋರೇಷನ್ನ ನನ್ನ ಕೈಯಲ್ಲಿ ಕೊಡಬೇಕಾಗಿತ್ತು. ಬಂದರೆಲ್ಲ ಡೆಕೋರೇಟ್ ಮಾಡ್ದಾರೆ ಯಾರು ಅಂತೇಳಿ ಕೇಳ್ತೀರು. ಬರ್ತಡೇ ಹುಡುಗನಪ್ಪ ಸ್ವಲ್ಪ ರೆಡಿಯಾಗಿ ಬನ್ನಿರಿ ಜಾಮ್ ಜೂಮಾಗಿ. ಅನ್ಸುದೇ ಇಲ್ಲ ಬರ್ತಡೇ ಹುಡುಗನಪ್ಪ ಹೇಳಿ ಹೀಗೆ.
ಅದು ತೆಗ್ದಕೊಂಡು
ಹುಡುಗನ ಅಜ್ಜಿ ಬಂದ.
<laughs> ನೋಡಿ ಬರ್ತಡೇ ಹುಡುಗನ ಅಜ್ಜ.
ಇಲ್ಲಿವರೆಗೆ ಬಂದ್ರೆ
ಹಾಂ
ಅದಿಲ್ಲ ಬಲೂನ್ ಮತ್ತಿಲ್ಲವನ.
ಹ್ಞೂ ಇದನ್ನೇ ಸಾಕು ಮಾಡಿ ಮರಯ್ಯ ಅಲ್ಲನ. ಜನ ಬಂದರು ನಿಮ್ಮದು ಬರ್ತಡೇ ಡೆಕೋರೇಷನ್ ಮುಗುದಿಲ್ವೇನ ಅನ್ನೋದು ಅದೇ.
ಏ ತಾಯೇ.
ಯಾರು ಫಾಸ್ಟ್, ಯಾರು ಫಾಸ್ಟ್? ಜಗದೀಶ್ ಅಣ್ಣನ ದೊಡ್ಡಾಗೋಯ್ತು, ರಾಘವಮನಿ ಅಣ್ಣ ಸಣ್ಣ ಆಯ್ತು. ಹ್ಞೂ ಸಾಕಾ?
ಇದು ಒಳ್ಳೆ ಮಜಾ ಆಗೋದಿಲ್ಲ ಎರಡು.
ಅದು ಶೇಪ್ ಚೇಂಜ್ ಅದರದ್ದು. High speed machine, high speed machine.
ಕೊಟ್ಟಿ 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 ಕೊಟ್ಟಿ.
ಲಕ್ಷ ಇರ್ಲಿ, ಬಿದ್ದು ಬಿಡು.
Wow, what a action.
ಸ್ವಲ್ಪ ಸ್ವಲ್ಪ ಸರ್, ಅಲ್ಲೇ ನಿಂತ್ಕೊಳ್ಳಿ. ಹಾ, ರೆಡಿ.
ಚಪ್ಪಾಳಿ ತಟ್ರ.
ಮಗ ಕಟ್ ಮಾಡು.
ಬೇಡ, ಅದು ಬೇಡ.
ಒಬ್ಬನ ಹಿಡ್ಕ ಮಗ. ರಿಷಿ ಫಸ್ಟ್ ಕಟ್ ಮಾಡು.
ಬೇಡ ಮಗ.
Happy
Happy birthday.
ಅಲ್ಲಿ ಮಗ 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 ಅಲ್ಲಿ ಕಾಕ.
ಹನಿಯ ಹನಿಯ ಅವಂಗ ಆರಾಮಿಲ್ಲ, ವಾಂತಿ ಮಾಡ್ಬಿಡ್ತಾನೆ ಅವ.
ಫೋಟೋ ಹೊಡೆವರ್ ಮುಂದೆ ಬರ್ಬೇಕಂತೆ.
ಕಡಿತ ಆರ್ತಿ ಹಿಡಿಲಿಲ್ಲ ಅಂತ ಬಿಟ್ರೆ ಅಲ್ಲಿ ಹೋಗ, ಅಲ್ಲಿ ಹೋಗ, ಅಲ್ಲಿ ಹೋಗ.
ಹಾಡು ಹೇಳ್ರಿ, ಇಲ್ಲಾಂದ್ರೆ ದುಡ್ಡು ಕೊಡೋದಿಲ್ಲ. ಹಾಡು ಹೇಳಿದ್ರೆ ಮಾತ್ರ ದುಡ್ಡು. ಮಧ್ಯಾಹ್ನ ಒಂದು ಗಂಟೆ ಹೇಗೆ ಕೇಕ್ ಕಟ್ಟಿಂಗನ್ನು ಶುರು ಮಾಡಿದರು. ನಮ್ಮ ರಿಷಿಯ ಅಜ್ಜಿ ಮನೆ ಊರು ಬಳಕೂರು, ಅಲ್ಲಿಂದ ತುಂಬ ಜನ ಕೂಡ ಬಂದಿದ್ದರು. ಹಾಗೆ ಬರ್ತಡೇ ಕೇಕ್ ಕಟಿಂಗ್ ಟೈಮಲ್ಲೆಲ್ಲ ಸುಮಾರು ಒಂದು ಐವತ್ತರಿಂದ ಎಪ್ಪತ್ತೈದು ಜನ ಆಗಿರ್ಬೋದು. ಇನ್ನು ಸಾಯಂಕಾಲ ಎಲ್ಲನೂ ಬರ್ತಾ ಇರ್ತಾರೆ ಜನರು. ಕೇಕ್ ಕಟಿಂಗ್ ಅಷ್ಟೊತ್ತಿಗೆ ಅಷ್ಟು ಜನ ಇದ್ದರು. ಇನ್ನು ಊಟ ಮಾಡ್ತಾನೆ ಎರಡು ಗಂಟೆ ಹೀಗೆಲ್ಲ ಆಗ್ತಾ ಹೋದಂಗೆ ಜನರು ಕೂಡ ಬರ್ತಾನೆ ಇರ್ತಾರೆ. ಹಾಗೆ ಮತ್ತು ಕೇಕ್ ಕಟಿಂಗೆಲ್ಲನೂ ಹಾಕಿ ಸುಮಾರಷ್ಟು ಗಿಫ್ಟ್ಗಳನ್ನೆಲ್ಲ ಕೊಟ್ಟು ಫೋಟೋಶೂಟನ್ನೆಲ್ಲ ಮಾಡಿಸಿ ಹಾಗೆಯೇ ಊಟ ಮಾಡಿದ್ದು. ನಮ್ಮನೇಲಿ ನಾವು ಡ್ರೆಸ್ಸನ್ನು ಗಿಫ್ಟ್ ಮಾಡಿದ್ವಿ, ಅಮ್ಮ ಹೋಗಿ ಕೊಟ್ಟು ಬಂದದ್ದು. ಮತ್ತು ಫ್ರೆಂಡ್ಸ್, ಇವತ್ತು ಊಟಕ್ಕೆ ಏನೆಲ್ಲ ಇತ್ತು ಅಂತಂದರೆ, ಸ್ಟಾರ್ಟಿಂಗಿಂದ ಬರ್ತೀನಿ. ಏನಂತಂದರೆ ಸೌತೆಕಾಯಿ, ಈರುಳ್ಳಿ, ಲಿಂಬುವನ್ನು ಸೈಡ್ಗೆ ಇಟ್ಟಿದ್ದರು. ಅದಾದ ನಂತರ ಬಿರಿಯಾನಿ ರೈಸ್ ಮತ್ತು ಗ್ರೇವಿ ಇತ್ತು. ಅದಾದ ನಂತರ ಪ್ಲಸ್ ಕಬಾಬ್ ಇತ್ತು. ಅದಾದ ನಂತರ ಮತ್ತೆ plus white rice and red ಒಂಥರ ಸಾಂಬಾರು, ಹಳ್ಳಿಲೆಲ್ಲ ಮಾಡುವಂಥ ಚಿಕನ್ ಸಾರು. ಆಮೇಲೆ ಸೈಡಲ್ಲಿ ಪಾಯಸ ಲೋಟದಲ್ಲಿ ಕೊಟ್ಟಿದ್ದರು. ಹೀಗೆ ಗಮ್ಮತ್ತು ಊಟ ಆಗಿತ್ತು ಅಂತಲೇ ಹೇಳ್ಬೋದು. ರಿಷಿ ಬರ್ತಡೇ ಮುಂದಿನ ವರ್ಷ ಹೆಂಗಿರುತ್ತೆ ಏನೋ ಅಂತ ಗೊತ್ತಿಲ್ಲ, ಅಂತ ಈ ವರ್ಷದ ಬರ್ತಡೇ ಮಾತ್ರ ನೆನಪಲ್ಲಿರುತ್ತೆ ನೋಡಿ, ಅಷ್ಟು ಅದ್ಧೂರಿಯಾಗಿ ಆಗಿತ್ತು ಅಂತ ಹೇಳ್ಬೋದು.
ದುಡ್ಡೆ.
ಆ.
ನಮ್ಮ ರಿಷಿ ಬರ್ತಡೇ ಸಿಂಪಲ್ಲಾಗಿ ಏನೋ ಒಂಥರ ಚೆನ್ನಾಗಾಗಿತ್ತು. ಹಾಗೆ ಮತ್ತು ಊಟ ಅಂತೂ ಸೂಪರಾಗಿತ್ತು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಮತ್ತು ಬಂದವರು ಕೂಡ ಅಷ್ಟೇ, ಎಲ್ಲರೂ ಕೂಡ ಊಟ ಚೆನ್ನಾಗಾಗಿದೆ, ಹೀಗೆ ಹೋಗಲಿಕ್ಕೆ ಮಾತೆಲ್ಲ ಹೇಳಿದ್ರು. ಹಾಗೆ ಹಾಗೆ ಫ್ರೆಂಡ್ಸ್, ಮತ್ತು ನಾವೆಲ್ಲರೂ ಕೂಡ ನಮ್ಮ ರಿಷಿಗೆ ವಿಶ್ ಮಾಡೋಣ ಆಯಿತಾ. ಅವನು ಯಾವಾಗಲೂ ಖುಷಿಯಿಂದ, ನೆಮ್ಮದಿಯಿಂದ, ಆರೋಗ್ಯದಿಂದ ಇರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಹಾಗೆ ಫ್ರೆಂಡ್ಸ್, ರಿಷಿಯ ಬರ್ತ್ಡೇ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಖುಷಿಯನ್ನು ಕೊಟ್ಟಿದ್ದರೆ ಎಲ್ಲರೂ ಕೂಡ ವೀಡಿಯೋಸ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಾನು ನಾಳೆ ಇನ್ನು ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.